ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಂದ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ತಾವೆಲ್ಲ ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿನ ಈ ವಿಡಿಯೋ ಹೇಳ್ತಾ ತಮಗೆಲ್ಲ ತಿಳಿದ ಹಾಗೆ ತಮಗೆ ಈಗಾಗಲೇ ರಾಜ್ಯ ಸರ್ಕಾರ ನಿನ್ನೆ ಮಾನ್ಯ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಮಂಡನೆ ಮಾಡಿದರು. ಆ ಬಜೆಟನ್ನು ನಾವೆಲ್ಲ ಅಂಗವಿಕಲರು, ರಾಜ್ಯದ ಅಂಗವಿಕಲರೆಲ್ಲರೂ ಗಮನಿಸಿದೆವು. ಆ ಬಜೆಟ್ ಓದುವ ಸಂದರ್ಭದಲ್ಲಿ ರಾಜ್ಯದ ವಿಶ್ ವಿಶೇಷ ಚೇತನರು ಪ್ರತಿಯೊಂದು ಕ್ಷಣವನ್ನು ನೋ ನೋಡುವಂಥ ವಿಷಯ ನಾವೆಲ್ಲ ಗಮನಿಸಿದೆವು. ಅಂದರೆ ಏನು ಹೇಳ್ತಾರೋ, ನಮ್ಮ ಅಂಗವಿಕಲರಿಗೆ ನಮಗಾಗಿ ಏನಾದರೂ ಮಾಡ್ತಾರೋ, ಮುಂದಿನ ಮುಂದೆ ಮುಂದಿರ್ಬೋದು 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 ಅಂಥೇಳಿ ಕಾತುರದಿಂದ ಕಾತುರದಿಂದ ಇಡೀ ಬಜೆಟನ್ನು ಗಮನಿಸಿದ ನಮ್ಮ ಅಂಗವಿಕಲರು ಕೊನೆಯಲ್ಲಿ ಆ ಬಜೆಟ್ ಬಗ್ಗೆ ನಿರಾಶೆಯಿಂದ ಇವತ್ತಿನ ದಿನ ರಾಜ್ಯದಲ್ಲಿ ವಿಶೇಷ ಚೇತನರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೇನೂ ಮಾಡಿಲ್ಲ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ವಿಶೇಷ ಚೇತನರಿಗೇನೂ ಮಾಡಲಿಲ್ಲ, ಒಂದು ಎಟ್ ಒಂದು ಒಂದು ಮಾಶಾಸನವೂ ಸಹಿತ ಹೆಚ್ಚಿಗೆ ಮಾಡಲಿಲ್ಲ ಮತ್ತು ರಾಜ್ಯದಲ್ಲಿ ಅನೇಕ ಹೋರಾಟಗಳು ಮಾಡ್ತಕ್ಕ ಮಾಡಿದಂಥ ಅನೇಕ ಹೋರಾಟಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯ ತಂದಂಥ ಒತ್ತಡ ತಂದಂಥ ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರು ಅವರಿಗೂ ಸಹಿತ ಏನೂ ಮಾಡಲಿಲ್ಲ. ಮತ್ತು ರಾಜ್ಯದ ವಿಶೇಷ ಚೇತನರಿಗೆ ಸುಮಾರು ವರ್ಷಗಳಿಂದ ಮಾಶಾಸನ ಹೆಚ್ಚಳನೇ ಮಾಡ್ತಾ ಇಲ್ಲ. ರಾಜ್ಯದ ಪಕ್ಕದ ರಾಜ್ಯದಲ್ಲಿ ಸುತ್ತಮುತ್ತಲಿನ ಪಕ್ಕದ ನೆರೆಮನೆಯ ಅಂತ ನೆರೆಮನೆ ನೆರೆ ರಾಜ್ಯಗಳಲ್ಲಿ ವಿಶೇಷ ಚೇತನರಿಗೆ ಮಾಶಾಸನಗಳು ಹೆಚ್ಚಳ ಮಾಡಿವೆ, ನಮಗೂ ರಾಜ್ಯ ಸರ್ಕಾರ ಮಾಡಲಿ ಅಂಥೇಳಿ ಸುಮಾರು ಬಜೆಟ್ ಮಂಡನೆಗಿಂತ ಮುಂಚೆ ರಾಜ್ಯದ ಪ್ರತಿ ಮೂಲೆ ಮೂಲೆಯಲ್ಲಿ ಅಂಗವಿಕಲರು ಗೋಗರೆದರು. ಇದು ವಿಷಯ ನಾನು ಗೋಗರೆದರು ಅನ್ನೋ ವಿಷಯ ಶಬ್ದ ಯಾಕೆ ಬಳಸ್ತೀನಿ ಅಂದರೆ, ಸರ್ಕಾರಕ್ಕೆ ಅಷ್ಟೊಂದು ಮನವಿ ಮಾಡಿಕೊಂಡ್ರು. ಪ್ರತಿಯೊಂದು ಸೊ ಸಾಮಾಜಿಕ ಜಾಲತಾಣಗಳಲ್ಲಿ, ಪ್ರತಿಯೊಂದು ತಾಲೂಕಾ ಪಂಚಾಯಿತಿಗಳಲ್ಲಿ, ಪ್ರತಿಯೊಂದು ತಾಲೂಕಾ ತಹಶೀಲ್ದಾರ್ ಮೂಲಕ, ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ಅನೇಕ ಸಂಘಟಕರು, ಅನೇಕ ಅಂಗವಿಕಲರ ಸಂಘಟನೆ ಸಂಘಟಕರು, R P D task force ಸಂಘಟ ಸಂಘಟಕರು, ಅಂಗವಿಕಲರ ಹೋರಾಟ ಸಮಿತಿಗಳು ಮತ್ತು ಅಂಗ ಅಂಗವಿಕಲರ ಒಕ್ಕೂಟಗಳು, ಜೊತೆಗೆ ಪುನರ್ವಸತಿ ಕಾರ್ಯಕರ್ತರ ಸಂಘಟಕರು, ಇವರೆಲ್ಲರೂ ಒತ್ತಡ ತಂದರೂ ಸಹಿತ ಅವು ಯಾವ ಒತ್ತಡವೂ ಸಹಿತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಅದ್ಯಾವುದೂ ಕಿವಿಗೆ ಬ ಬರಲಿಲ್ಲ. ಯಾಕೆ ಹೇಳ್ತೀನಿ ಅಂದರೆ ಬಂಧುಗಳೇ, ನಮ್ಗೆ ಭಾಳ ನೋವಾಗ್ತದೆ ರಾಜ್ಯದ ಜನರನ್ನು. ನಮ್ಮ ನಾನು ಒಬ್ಬ ಅಂಗವಿಕಲನಾಗಿ ಸುಮಾರು ವರ್ಷಗಳಿಂದ ಈ ಒಂದು ಕಾ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಅಂಗವಿಕಲರಿಗೆ ಸುಮಾರು ಸರ್ಕಾರಗಳು ಮಾಶಾಸನ ಹೆಚ್ಚಳ ಮಾಡ್ಯಾವ, ನಾವೆಲ್ಲ ಗಮನಿಸಿದೆವು. ಇವತ್ತಿನ ದಿನ ಹಿಂದಿರ್ತಕ್ಕಂಥ ಸರ್ಕಾರಗಳನ್ನು, ನಾನು ಆ ಸರ್ಕಾರ ಈ ಸರ್ಕಾರ ಅನ್ನಲ್ಲ, ನಮ್ಮ ರಾಜ್ಯದ ಜನರಿಗೆ ಅಂಗವಿಕಲರಿಗೆ ಗೊತ್ತಿದೆ ನಮಗೆ ಮಾಶಾಸನ ಹೆಚ್ಚಳ ಯಾರು ಮಾಡಿದ್ದಾರೆ. ಒನ್ ಟು ಡಬಲ್ ಮಾಡಿದಂಥ ಸರ್ಕಾರಗಳಿವೆ ಮತ್ತು ಸಮಾನ ಮಾ ಮಾಶಾಸನ ಮಾಡಿದಂಥ ಸರ್ಕಾರಗಳಿವೆ. ಅವರೆಲ್ಲರನ್ನ ಸ್ಮರಿಸ್ತಕ್ ಸ್ಮರಿಸ್ತಕ್ಕಂಥ ಕ್ಷಣ ಇವತ್ತು ನಮ್ಮ ಅಂಗವಿಕಲರಿಗೆ ಬಂದಿದೆ. ಯಾಕಂದರೆ ಒಳ್ಳೇದು ಮಾಡಿದವರನ್ನು ನಮ್ಮ ಅಂಗವಿಕಲರಿಗೆ ಯಾವತ್ತೂ ಸ್ಮರಣೆ ಮಾಡೋದನ್ನು ಬಿಡಲ್ಲ. ಹಾಗಾಗಿ ರಾಜ್ಯದ ವಿಶೇಷ ಚೇತನರಿಗೆ ರಾಜ್ಯ ಸರ್ಕಾರ ನಿನ್ನೆಯ ಬಜೆಟ್ನಲ್ಲಿ ನಿರಾಶಾದಾಯಕ ಬಜೆಟನ್ನು, ಅಂಗವಿಕಲರಿಗಾಗಿ ನಿರಾಶಾದಾಯಕ ಬಜೆಟನ್ನು ಮಂಡನೆ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರೇ. ಮುಂದಿನ ಪರಿಷ್ಕೃತ ಈ ಏನು ಮುಂದೇನಾದರೂ ಮಾಡೋ ಮನಸ್ಸು ಮಾಡಿದ್ರೆ ದಯವಿಟ್ಟು ತಾವು ರಾಜ್ಯದ ವಿಶೇಷ ಚೇತನರಿಗೆ ಹೆಚ್ಚುವರಿ ಬಜೆಟ್ ಏನು ಮಾಡ್ತೀರಿ ಅಥವಾ ಮುಂದಿನ ಚರ್ಚೆ ಬಜೆಟ್ ಮೇಲೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಬಗ್ಗೆ ತಾವು ದಯವಿಟ್ಟು ಗಮನಹರಿಸಿ. ಅವರಿಗೆ ಇವತ್ತಿನ ದುಬಾರಿ ಜೀವನದಲ್ಲಿ ನೀವು ಈಗ ಈಗ ಕೊಡ್ತಕ್ಕಂಥ ಗೌರವದ ಈ ಗೌರವಧನ ಕಾರ್ಯಕರ್ತರಿಗೆ ಅದು ಯಾವುದಕ್ಕೂ ಜೀವನ ನಡೆಸೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಈ ಕೊಡ್ತಕ್ಕಂಥ ಮಾಶಾಸನ ಯಾವುದಕ್ಕೂ ಸರಿ ಹೋಗ್ತಾ ಇಲ್ಲ. ನಾವು ತಾವು ಕೊಡ್ತಕ್ಕಂಥ ಎಂಟುನೂರು ರೂಪಾಯಿ, ಸಾವಿರದ ನಾಲ್ಕುನೂರು ರೂಪಾಯಿ ಯಾವುದಕ್ಕೂ ಸರಿ ಹೋಗ್ತಾ ಇಲ್ಲ. ಅದಕ್ಕಾಗಿ ರಾಜ್ಯದ ಜನರ ಪರವಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಬಜೆಟ್ ಮೇಲಿನ ಚರ್ಚೆ ಸಂದರ್ಭದಲ್ಲಿ ಮಾನ್ಯ ನಮ್ಮ ಸಚಿವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮತ್ತು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರಾದಂಥ ಮಾನ್ಯ ಮೇಡಮ್ ಅವರೇ, ತಮ್ಮ ತಾವು ಸುಮಾರು ವೇದಿಕೆಗಳಲ್ಲಿ ಹೇಳಿದ್ದೀರಿ. ನಾವು ಬಹಳ ಹೆಮ್ಮೆಯಿಂದ ತಮ್ಮ ಮೇಲೆ ಗೌರವದಿಂದ ಇವತ್ತು ಈ ಮಾತನ್ನು ಹೇಳ್ತಾ ಇದ್ದೀನಿ. ತಾವು ಸುಮಾರು ವೇದಿಕೆಗಳಲ್ಲಿ ಹೇಳ್ತಾ ಇದ್ದೀರಿ, ಅಂಗವಿಕಲರ ಬಂಧುಗಳೆಲ್ಲ ನಮ್ಮ ಅಣ್ಣ ತಮ್ಮಂದಿರಿದ್ದ ಹಾಗೆ, ನಾನು ನಿಮ್ಮ ಸಹೋದರಿ ಇದ್ದ ಹಾಗೆ ಅಂತಕ್ಕಂಥ ಒಂದು ಏನು ಮಾತುಗಳು ಹೇಳಿದಿರಿ. ಅವೆಲ್ಲ ಮಾತುಗಳಿಂದ ನಮ್ಮ ಅಂಗವಿಕಲರು ಬಹಳ ತಮ್ಮನ್ನು ಗೌರವಿಸ್ತಾ ಇದ್ದಾರೆ, ಇವತ್ತಿಗೂ ಗೌರವಿಸ್ತಾ ಇದ್ದಾರೆ. ಆದರೆ ಆ ಮಾತು ಉಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗಿದೆ. ದಯವಿಟ್ಟು ಅಂಗವಿಕಲರು ಏನೂ ಮಾಡೋಕ್ಕಾಗಲ್ಲ. ವಿಶೇಷ ಚೇತನರು ಯಾಕೆ ಏನೂ ಮಾಡೋಕ್ಕಾಗಲ್ಲ ಅಂದರೆ, ವಿಶೇಷ ಚೇತನರು ಅಕ ಅಸಂಘಟಿತರು. ಇವರಲ್ಲಿ ಈಗ ನಾವು ಬಜೆಟ್ ಆದ ತಕ್ಷಣ ನಾವು ಸುಮಾರು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿದ ಹಾಗೆ ಅಂಗವಿಕಲರು ಹಲ್ಲು ಕಡಿತಾ ಇದ್ದಾರೆ. ಅಂದರೆ ತಮ್ಮ ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ಹಾಗೆ ತಮ್ಮ ಸೋಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ತಮ್ಮಲ್ಲೇ ಬೈದುಕೊಂಡು, ಅಂದರೆ ನಾವೆಲ್ಲ ಒಗ್ಗಟ್ಟಿಲ್ಲ, ನಮ್ಮ ಮತದಾ ಮತದಾನ ಸರ್ಕಾರಕ್ಕೆ ಯಾವ ಲೆಕ್ಕಕ್ಕೂ ಇಲ್ಲ, ನಮ್ಮನ್ನು ಈ ಚುನಾವಣೆ ಸಂದರ್ಭಗಳಲ್ಲಿ ಅಷ್ಟೇ ನಮ್ಮನ್ನು ಗಮನಿಸ್ತಾರೆ, ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಒಳ್ಳೆಯ ಕಾಳಜಿಪೂರ್ವಕವಾಗಿ ಮತದಾನ ಹಾಕೋ ತನ ಹಾಕೋವರೆಗೂ ಮಾತ್ರ ನಮ್ಮನ್ನು ಕಾಳಜಿ ಮಾಡ್ತಾರೆ, ಮತದಾನ ಹಾಕಿದ ತಕ್ಷಣ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋ ಅನೇಕ ಅಭಿಪ್ರಾಯಗಳನ್ನು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಕಂಡಿದ್ದೆವು. ಮಾನ್ಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ನಾವು ನಾನು ಒಬ್ಬ ಮಾಧ್ಯಮದವನಾಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಯಾವುದೇ ಒಂದು ಸರ್ಕಾರ ಬಂದರೆ ಅಲ್ಲಿ ಸ ಪ್ರತಿಯೊಬ್ಬ ಸಚಿವರಿಗೆ ಹೊಸ ಸರ್ಕಾರ ಬಂದರೆ ಹೊಸ ಕಾರುಗಳು ಖರೀದಿ ಮಾಡ್ತೀರಿ ಮಾಡೋ ವಿಷಯ ವಿಷಯಗಳನ್ನು ನಾವು ಕಂಡಿದ್ದೆವು, ಸಾಮಾ ಮಾಧ್ಯಮಗಳಲ್ಲಿ ನಾವು ನೋಡ್ತೀವಿ. ಜೊತೆಗೆ ಹೊಸ ಸಚಿವರಾದ ತಕ್ಷಣ ವಿಧಾನಸೌಧದ ಕೊಠಡಿ ಒಡೆದು ವಾಸ್ತು ಪ್ರಕಾರ ವಿಧಾನಸೌಧದ ಕೊಠಡಿಗಳು ಕೊಠಡಿಗಳು ಒಡೆದು ತಮ್ಮ ವಾಸ್ತು ಪ್ರಕಾರ ರೂಮ್ ಕೋಣೆಗಳನ್ನು ಸಿದ್ಧಪಡಿಸ್ತಕ್ಕ ಪಡಿಸ್ತಕ್ಕಂಥ ಅದಕ್ಕೆಲ್ಲ ಖರ್ಚು ಮಾಡೋದನ್ನು ನಾವು ಮಾಧ್ಯಮಗಳಲ್ಲಿ ಕಾಣ್ತೀವಿ. ತಮಗೆಲ್ಲ ಖರ್ಚುಗಳು ಅನುದಾನ ಕೊಡ್ತದ ಕೊಡ್ತಕ್ಕಂಥ ದಾರಿ ಹುಡುಕ್ತೀರಿ. ಆದರೆ ವಿಶೇಷ ಚೇತನರಿಗೆ, ಅಂಗವಿಕಲರಿಗೆ ಯಾಕೆ ಈ ಥರ ತಮ್ಮ ತಮ್ಮ ಮನಸ್ಥಿತಿ ಇದೆ ಅನ್ನೋದನ್ನು ದಯವಿಟ್ಟು ನಾವು ಕಾಳಜಿಪೂರ್ವಕ ಕೇಳ್ತಾ ಇದ್ದೀವಿ. ಇದೆಲ್ಲ ಹೇಳೋದು ನಮ್ಮ ನೋವಿನಿಂದ. ನಾನು ಒಬ್ಬ ಅಂಗವಿಕಲ ನಾಗಿದ್ದು ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಒಂದು ತಂದಿದ್ದೇ ಅಂಗವಿಕಲರ ನೋವನ್ನು ಹೇಳ್ಕೊಳ್ಳೋಕ್ಕೆ, ಜೊತೆಗೆ ನನ್ನ ನೋವನ್ನು ಸಹಿತ ಈ ಒಂದು ಚಾನಲ್ನಲ್ಲಿ ಹೇಳ್ಕೊಳ್ಳೋಕ್ಕೆ, ಅಂಗವಿಕಲರ ಪರವಾಗಿ ನನ್ನ ನೋವನ್ನು ಹೇಳ್ತಾ ಇದ್ದೆ ಹೇಳ್ತಾ ಇದ್ದೀರಿ. ದಯವಿಟ್ಟು ರಾಜ್ಯ ಸರ್ಕಾರ ಮುಂದಿನ ಚರ್ಚೆ, ಬಜೆಟ್ ಮೇಲಿನ ಚರ್ಚೆ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಹೆಚ್ಚುವರಿಯಾಗಿ, ಅಂದರೆ ಈಗೇನು ಕೊಡ್ತಾ ಇದ್ದೀರಿ ಮಾಶಾಸನ ಎಂಟುನೂರನ್ನು ಹೆಚ್ಚಿಗೆ ಮಾಡಿ, ಸಾವಿರದ ನಾಲ್ಕುನೂರನ್ನು ಹೆಚ್ಚಿಗೆ ಮಾಡಿ, ಸುಮಾರು ನಾವು ರಾಜ್ಯದಲ್ಲಿ ಅನೇಕ ಈ ಒಂದು ಚಾನಲ್ನಲ್ಲಿ ಹೋರಾಟಗಳ ಮೂಲಕ ಮನವಿ ಕೊಟ್ಟಿದ್ದನ್ನು ನಾವು ಪ್ರಸಾರ ಮಾಡಿದೆವು. ಅವರೆಲ್ಲರ ಮನವಿಯಲ್ಲಿ ಏನಿದೆ ಅಂದರೆ, ನಮ್ಮ ಪಕ್ಕದ ರಾಜ್ಯದಲ್ಲಿ ಆರು ಸಾವಿರ ಇದೆ, ಮೂರು ಸಾವಿರ ಇದೆ, ನಮಗೂ ಆರು ಸಾವಿರ ಮಾಡಬೇಕು. ನಮ್ಮ ಚಾನಲ್ಗೂ ಸುಮಾರು ವಿಶೇಷ ಚೇತನರು ಕಮೆಂಟ್ ಮಾಡ್ತಾರೆ, ನಮಗೆ ಐದು ಸಾವಿರ ಆಗಬೇಕು, ಮೂರು ಸಾವಿರ ಆಗಬೇಕು ಅಂತ. ಆಮೇಲೆ ಬಸ್ ಪಾಸ್ ಬಗ್ಗೆನೂ ತಾವು ಏನೂ ಮಾಡ್ತಾ ಮಾಡಿಲ್ಲ, ಬಸ್ ಪಾಸ್ ಬಗ್ಗೆ ಮನವಿ ಮನವಿ ಕೊಟ್ಟಿದ್ದಾರೆ. ಅನೇಕ ವಿಷಯಗಳನ್ನು ಮನವಿ ಪತ್ರ ಪತ್ರ ಕೊಟ್ಟರೂ ಯಾವುದೂ ಏನೂ ಆಗಲಿಲ್ಲ. ಅದಕ್ಕಾಗಿ ವಿಶೇಷ ಚೇತನರ ಪರವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಮಾನ್ಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ರಾಜ್ಯದ ಅಂಗವಿಕಲರ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾವುದೂ ಮಾಡದೇ ಇದ್ರೂ ಪರವಾಗಿಲ್ಲ, ನೀವೇನು ಈಗ ಕೊಟ್ಟಿರಿ ವಿಶೇಷ ಚೇತನ ಮಕ್ಕಳಿಗೆ ಪ್ರೋತ್ಸಾಹಧನ, ಆಮೇಲೆ ಅವು ಊಟದ್ದು ಏನು ಅವು ಅನುದಾನ, ಅವೆಲ್ಲ ಸರಿ. ಆದರೆ ಮಾಶಾಸನ ಬಹುದೊಡ್ಡ ಕನಸು ಎಲ್ಲ ರಾಜ್ಯದ ವಿಶೇಷ ಚೇತನರಿಗೆ. ಆ ಕನಸನ್ನು ಈಡೇರಿಸ್ತಕ್ಕಂಥ ಕೆಲಸ ಆಗಬೇಕು. ನಾವು ನಿನ್ನೆ ಕಂಡಂಥ ಬಜೆಟ್ ಅಂಗವಿಕಲರಿಗೆ, ಅಸಹಾಯಕ ಅಂಗವಿಕಲರಿಗೆ ನಿರಾಶಾದಾಯಕ ಬಜೆಟ್ ಆಗಿದೆ. ದಯವಿಟ್ಟು ಈ ನಿರಾಶೆಯನ್ನು ಹೋಗಲಾಡಿಸಿ ಆಶಾಭಾವನೆಯಿಂದ ಬದುಕುವಂಥ ಕನಸನ್ನು ತಾವೆಲ್ಲ ಕಟ್ಟಿಕೊಡ್ಬೇಕು. ಮುಂದಿನ ದಿನ ಬಜೆಟ್ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ತಾವು ಹೆಚ್ಚು ಗಮನ ಹರಿಸಿ ರಾಜ್ಯದ ವಿಶೇಷಚೇತನರಿಗೆ ಮಾಶಾಸನ ಒಂದು ಮಾಡಿಕೊಟ್ರೆ ತಮಗೆಲ್ಲ ರಾಜ್ಯದ ವಿಶೇಷ ಚೇತನರು ಸಹಿತ ಋಣಿಯಾಗಿರ್ತಾರೆ. ಜೊತೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ವತಿಯಿಂದಲೂ ಸಹಿತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ರಾಜ್ಯದ ವಿಶೇಷ ಚೇತನರಿಗೆ ಮಾಶಾಸನ ಒಂದು ಕಾರ್ಯ ಆಗಲಿ, ಮಾಶಾಸನ ಹೆಚ್ಚಳ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಮೊದಲು ಮಾಶಾಸನ ಬಗ್ಗೆ ಅನೇಕ ರಾ ಸರ್ಕಾರಗಳು ನಮ್ಮ ಬಗ್ಗೆ ಕಾಳಜಿ ವಹಿಸಿವೆ. ಅವೆಲ್ಲ ರಾಜ್ಯದ ವಿಶೇಷ ಚೇತನರು ಇವಾಗ ಅವರಿಗೆ ಬರ್ತಾ ಇದೆ, ಗಮನಕ್ಕೆ ಬರ್ತಾ ಇದೆ. ಅವರೆಲ್ಲ ಸ್ಮರಣೆ ಮಾಡ್ತಾ ಇದ್ದಾರೆ ಹಿಂದೆ ಏನು ಹೆಚ್ಚುವರಿ ಮಾಡಿದಂಥ ಸರ್ಕಾರಗಳಿಗೆ. ಅದೇ ರೀತಿ ತಾವು ಸಹಿತ ಅಂಗವಿಕಲರಿಗೆ ಮಾಶಾಸನ ಹೆಚ್ಚಳ ಮಾಡಿ ತಮ್ಮದು ಒಂದು ಜೀವನ ಪರ್ಯಂತ ನೆನೆಸ್ತಕ್ಕಂಥ ಕೆಲಸ ಆಗಬೇಕು. ರಾಜ್ಯದ ಜನ ತಮ್ಮನ್ನು ಸಹಿತ ಸ್ಮರಣೆ ಮಾಡ್ತಾರೆ, ತಮ್ಮನ್ನು ಸ್ಮರಿಸ್ತಾರೆ ಅಂತಕ್ಕಂಥ ವಿಚಾರ ಹೇಳಿ ನಾನು ಈಗಾಗಲೇ ಏನು ಅನೇಕ ವಿಷಯಗಳ ಪ್ರಸ್ತಾಪ ಮಾಡೀನಿ. ಅವೆಲ್ಲ ಪ್ರ ವಿಷಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬಂದಂಥ ವಿಷಯ ಆಗಿದ್ದು, ಇದರಲ್ಲಿ ತಮ್ಮ ನಮ್ಮ ವಿಚಾರ ಯಾವುದೂ ಇರುವುದಿಲ್ಲ. ಅದಕ್ಕಾಗಿ ಏನೇ ಆದರೂ ಸಹಿತ ವಿಶೇಷ ಚೇತನರ ಮಾಶಾಸನ ಹೆಚ್ಚಳ ಮಾಡಬೇಕು, ವಿಶೇಷ ಚೇತನರ ಬಗ್ಗೆ ತಾವು ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕಂತ ಹೇಳ್ಕೊಂಡು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರ ಕೃಪೆ ವಿಶೇಷ ಚೇತನ ಮೇಲಿರಲಿ. ಅಸಹಾಯಕ ಅಂಗವಿಕಲರಿಗೆ ನಿರಾಶಾದಾಯಕ ಬಜೆಟ್ ಆಗ ಆಗದೆ ಮುಂದಿನ ಚರ್ಚೆಯ ವಿಷಯದಲ್ಲಿ, ಬಜೆಟ್ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಅವರಿಗೂ ಸಹಿತ ಒಂದು ಭರವಸೆ ಮೂಡುವಂಥ ಚರ್ಚೆ ಆಗಲಿ ಅಂತ ಹೇಳ್ಕೊಂಡು ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.